ಇವತ್ತು ಮಹಾರಾಷ್ಟ್ರದ ಏನು ಉಜನಿ ಡ್ಯಾಮ್ ಏನಿದೆ, ಮಹಾರಾಷ್ಟ್ರದ ಉಜನಿ ಡ್ಯಾಮಿನಿಂದ ನಮ್ಮ ಕರ್ನಾಟಕಕ್ಕೆ ಬರ್ತಕ್ಕಂಥ ನಮ್ಮ ನೀರಿನ ಪಾಲನ್ನು ಕೊಡೋಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ? ಅದನ್ನು ನಮ್ಮ ಕರ್ನಾಟಕದ ನೀರಿನ ಪಾಲು ನಮ್ಮ ಪಾಲು ನಮಗೆ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಮುಖ್ಯವಾಗಿ ಒತ್ತಾಯವನ್ನು ಮಾಡ್ತಾಯಿದ್ದೀವಿ, ನಂಬರ್ 1. ನಂಬರ್ ಎರಡನೇದಾಗಿ ಆಲಮಟ್ಟಿ ಡ್ಯಾಮಿನಿಂದ ಇವತ್ತು ಈಗ ಆಲ್ರೆಡಿ ಈ ಒಂದು ಭೀಮಾ ನದಿಗೆ ನೀರು ಬಿಡಬೇಕು, 2 TMC ನೀರು ಅಂತಕ್ಕಂಥ ಮಾತನ್ನು ನಾವು ಕೇಳ್ತಾ ಇದ್ದೀವಿ. ಹೋದ ವರ್ಷ ರೈತರ ಹೋರಾಟ ನಡೆದಿರೋದ್ರಿಂದ 1 TMC ಅನ್ನೋ ನೀರನ್ನು ಅವರು ಬಿಟ್ಟಿದ್ದರು. ಅದನ್ನು ಪೂರ್ತಿ ಎಂಡಿನ ತನಕ ನೀರನ್ನು ಬಂದು ಮುಟ್ಟಲಿಲ್ಲ ಅಂತಕ್ಕಂಥದ್ದು ಕೂಡ ಒಂದು ಕೊರಗಿದೆ. ಆ ಕಾರಣಕ್ಕಾಗಿ ಈ ವರ್ಷ ಆ ರೀತಿ ಆಗಬಾರ್ದು, 2 TMC ನೀರನ್ನು ಆಲಮಟ್ಟಿ ಡ್ಯಾಮ್ನಿಂದ ನಮ್ಮ ಇದಕ್ಕೆ ನೀರು ಬಿಡಬೇಕು ಅಂತಕ್ಕಂಥ ಮಾತನ್ನು, ಭೀಮಾ ನದಿಗೆ ನೀರು ಬಿಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಈಗ ಆಲ್ರೆಡಿ ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ರಸ್ತಾ ರೋಕೋ ಮಾಡಿ RC ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಅದರಲ್ಲೇ ಸಿದ್ದು ಮತ್ತು ಅಶೋಕ್ ಅವರು ಕೂಡ್ಕೇಶಿಂದ MI Patil ಅವರಿಗೂ ಕೂಡ ಮನವಿ ಪತ್ರನ ಸಲ್ಲಿಸಿ ಮತ್ತೆ ಒಂದು ನೀರಾವರಿ ಮಂತ್ರಿಗೆ ಒಂದು ಮನವಿ ಪತ್ರನ ಮೇಲೂ ಕೂಡ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಇಷ್ಟು ಇರ್ತಕ್ಕಂಥದ್ದು. ಆದರೆ ಇಲ್ಲಿವರೆಗೂ ಕೂಡ RC ಅವರೊಂದು ಮೀಟಿಂಗನ್ನು ಮಾಡಿದರು. ಮರುದಿನನೇ ಮೀಟಿಂಗ್ ಮಾಡಿ ನೀರಾವರಿ ಅಧಿಕಾರಿಗಳನ್ನು ಕರೆದು ಅಲ್ಲಿ ಒಟ್ಟಾರೆ ಅಂದರೆ 2 TMC ನೀರು ಬಿಡ್ತಕ್ಕಂಥದ್ದು ಸಮಸ್ಯೆ ಏನಿದೆ ಅದಕ್ಕೆ ಬಿಡ್ಲಿಕ್ಕೆ ಅವಕಾಶ ಅದನ್ನು ಇಲ್ಲ ಅಂತಕ್ಕಂಥದ್ದು ಮರುದಿನ ಒಂದು ಮೀಟಿಂಗನ್ನು ಮಾಡಿ ಬಿಡೋಕ್ಕೆ ಅವಕಾಶ ಇದೆ, ಬಿಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಒಂದು ವಾರದಲ್ಲಿ ನೀರು ಬಿಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿವರೆಗೂ ಕೂಡ ಅವ್ರು ಯಾವುದೇ ಕಾರಣಕ್ಕೂ ಆ ನೀರನ್ನು ಬಿಡಲಾರದೆ ಇರ್ತಕ್ಕಂಥದ್ದು ಇದು ತುಂಬ ಬೇಸರ ಸಂಗತಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತ ಕೇಳಿದರೆ, ಆ ಅಫ್ಜಲ್ಪುರ್, ಜೇವರ್ಗಿ, ಯಾದಗಿರಿವರೆಗೂ ಕೂಡ ಆಳಂದ ಒಂದು ಸ್ವಲ್ಪ ಬರ್ತದೆ, ಅಲ್ಲಿವರೆಗೂ ಕೂಡ ಇವತ್ತು ಅಲ್ಲಿ ಬೆಳೆದಿರ್ತಕ್ಕಂಥ ಅದೇ ನೀರಿನ ಮೇಲೆ ಅವಲಂಬಿತರಾಗಿ ಕಬ್ಬು ಬೆಳೆದಿದ್ದಾರೆ. ಕಬ್ಬಂತೂ ನೀರಿಲ್ಲದೆ ನಡೆಯೋದಿಲ್ಲ. ಅದಲ್ಲದೆ ಶೇಂಗಾ, ಬೇಸಿಗೆ ಶೇಂಗಾ ಹೋದ ವರ್ಷದ ರೀತಿಯಲ್ಲಿ ನೀರು ಬರ್ತಂತಕ್ಕಂಥ ದೃಷ್ಟಿಕೋನದಲ್ಲಿ ಅದೇ ನೀರಿನ ಮೇಲೆ ನಂಬಿ ಶೇಂಗಾನು ಕೂಡ ಬಿತ್ತಿರ್ತಕ್ಕಂಥವ್ರು, ಸೂರ್ಯಪಾನೂ ಕೂಡ ಹಾಕಿರ್ತಕ್ಕಂಥದ್ದು ಇವತ್ತು ಈ ರೀತಿ ಇದೆ. ಹಾಗಾಗಿರೋದ್ರೆ ಸುಮಾರು ಏನಿಲ್ಲ ಅಂದರೆ ಕಬ್ಬಿಂದ ಒಂದು ಊರಿಂದ ಒಂದು ಅಂದಾಜನ್ನು ಲೆಕ್ಕ ಮಾಡಿದರೆ ಒಂದು ಊರಿಂದು ಆ ನೀರಿನಿಂದ ಕನಿಷ್ಠ ಒಂದೇ ಊರಲ್ಲಿ ಏನಿಲ್ಲಪ್ಪ ಅಂತ ಕೇಳಿದರೆ 11 ಕೋಟಿ ರೂಪಾಯಿ ಆದಾಯ ಬರ್ತಕ್ಕಂಥ ಒಂದು ಊರು. ಅದರಲ್ಲಿ ಸುಮಾರು ಹಳ್ಳಿಗಳನ್ನು ಬೆಳೀತಕ್ಕಂಥ ರೈತರ ಕಬ್ಬನ್ನು ಹಾನಿ ಆಗ್ತಕ್ಕಂಥ ಪರಿಸ್ಥಿತಿ ಆಗ್ತದೆ. ನೀರನ್ನು ಒಂದೇ ವಾರಕ್ಕೊಂದ್ಸರಿ ಆದರೂ ಕೂಡ ನೀರು ಬೇಕು. ಈ ದಿನದಲ್ಲಿ ಬ್ಯಾಸಿಗೆದಲ್ಲಿ 6 ದಿನಕ್ಕೆ ಒಂದು ತಡಿ ನೀರು ಬೇಕಾಗ್ತದೆ. ಇಂಥ ಟೈಮ್ನಲ್ಲಿ ನೀರು ದಿಢೀರಿಸಿ ಬಂದ್ ಮಾಡಿ ಮತ್ತೆ ಪುನಃ ಚಾಲು ಮಾಡೋಕ್ಕೆ ತುಂಬ ಸಂಕಷ್ಟಮಯ ಎದುರಿಸ್ತಕ್ಕಂಥ ಪರಿಸ್ಥಿತಿ. ಬೆಳೆ ಒಣಗಿ ಹೋದ ಬಳಿಕ ನೀರು ಬಿಟ್ಟರೆ ಉಪಯೋಗ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು RC ಅವರು ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಆಲಮಟ್ಟಿ ಡ್ಯಾಮಿನಿಂದ ನೀರು ಬಿಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಬೇಕು ಅಂತಕ್ಕಂಥ ಮಾತನ್ನು ಇವತ್ತು ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಇದರ ಜೊತೆಯಲ್ಲಿ ಸೊಂದ ಬ್ಯಾರೇಜ್ದಲ್ಲಿ 1.5 TMC ನೀರನ್ನು ಈಗ ಆಲ್ರೆಡಿ ಪ್ರೆಸೆಂಟ್ ಸ್ಟಾಕ್ ಇದೆ. ಆ ಸೊಂದ ಬ್ಯಾರೇಜ್ನಿಂದ 1.5 TMC ನೀರನ್ನು ಬಿಡೋಕ್ಕೆ ಯಾವುದೇ ಕಾರಣಕ್ಕೂ ಅಡ್ಡಿ ಇಲ್ಲ ಅಂತೇಳಿ ಮೊನ್ನೆ RC ಅವರು ನಡೆಸಿರ್ತಕ್ಕಂಥವ್ರ ಅಧ್ಯಕ್ಷತೆ ಮೀಟಿಂಗಲ್ಲೇ ಅವತ್ತು ಕೂಡ ಹೇಳಿದ್ದಾರೆ. ಇಲ್ಲಿವರೆಗೂ ಕೂಡ ಆ ನೀರನ್ನು ಕೂಡ ಬಿಡಲಾರ್ದಂತೆ ಇರ್ತಕ್ಕಂಥದ್ದು ಇದು ಭಾಳ ಬೇಸರದ ಸಂಗತಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾವು ಬಯಸ್ತೀವಿ. ಇದ್ರ ಜೊತೆಯಲ್ಲಿ ಯಾವ ಪ್ರಸಿದ್ಧವಾಗಿರ್ತಕ್ಕಂಥ ಒಂದೇನು ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ ಏನಿದೆ, ಆ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನದಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂತ ಕೇಳಿದ್ರೆ, ಗಬ್ಬು ಗಲೀಜ್ ನೀರನ್ನು ಸಾರ್ವಜನಿಕರಿಗೆ ಕುಡಿಸ್ತಕ್ಕಂಥದ್ರಿಂದ ಅಲ್ಲಿ ಸಿಕ್ಕಾಪಟ್ಟೆ ಆದಾಯ ಬರ್ತಕ್ಕಂಥ ಆ ದೇವಸ್ಥಾನದಲ್ಲೂ ಕೂಡ ಒಳ್ಳೆಯ ಶುದ್ಧೀಕರಣ ನೀರನ್ನು ಕುಡ್ಲಾರ್ದೆ ಇರ್ತಕ್ಕಂಥ ಇದನ್ನು ಕೂಡ ಭಾಳ ತುಂಬ ಬೇಸರ ಸಂಗತಿ. ಅವತ್ತು ಕೂಡ RC ಅವ್ರಿಗೆ ಹೇಳಿವಿ, DC ಅವ್ರಿಗೆ ಹೇಳಿವಿ, ಮನವಿ ಪತ್ರವನ್ನು ಕೂಡ ಕೊಟ್ಟಿವಿ. ತಕ್ಷಣವೇ ಅಲ್ಲಿ ಶುದ್ಧವಾದಂಥ ನೀರನ್ನು ಕುಡ್ಸೋಕ್ಕೆ ಎಲ್ಲ ಥರದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಇನ್ನೂ ತನಕ ಕೂಡ ಅದನ್ನು ಕೂಡ ನೀರಿನ ಸಮಸ್ಯೆಯನ್ನು ಬಗೆಹರಿಸಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಇವತ್ತು ನಾವು ಈ ಮಾತನ್ನು ತಮ್ಮ ಗಮನಕ್ಕೆ ತರಕ್ಕೆ ನಾವು ಬಯಸ್ತಾ ಇದ್ದೀವಿ. ಇದ್ರ ಒಟ್ಟಾರೆ ಅಂತ ಕೇಳಿದರೆ, ನಾವು 31ನೇ ತಾರೀಕು ಮುಗಿದ ನಂತರ ಏಪ್ರಿಲ್ 4 ಅಥವಾ 5 ಅಥವಾ 6, 3 ದಿನದಲ್ಲಿ ಅಥವಾ 7ನೇ ತಾರೀಕು 4 ದಿನದಲ್ಲಿ ಅಂದಾಜನ್ನು ಡೇಟನ್ನು ಫಿಕ್ಸ್ ಮಾಡಿ, ಒಂದು ವೇಳೆ 4ನೇ ತಾರೀಕು ಒಳಗಾಗಿ ನೀರು ಬಿಡಲಿಲ್ಲ ಅಂದರೆ ಇಡೀ ಹೆದ್ದಾರಿಯನ್ನು ಬಂದ್ ಮಾಡಿ ಹೋರಾಟ ಮಾಡಬೇಕಾದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು. ಇನ್ನು ಗಂಡೋರಿ ನಾಲ ಏನಿದೆ, 2 ನಿಮಿಷ ಮುಗಿಸ್ತೀನಿ ಸರ್ ಪ್ಲೀಸ್. ಗಂಡೋರಿ ನಾಲ ಏನಿದೆ, ಗಂಡೋರಿ ನಾಲದಿಂದನೂ ಕೂಡ ಇವತ್ತು ಅದಕ್ಕೂ ಅದ್ರ ಮೂಲಕ ಕೂಡ ನೀರು ಬಿಡಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾವು ಕೇಳ್ತಾ ಇದ್ದೀವಿ. ಒಟ್ಟಾರೆ ಭೀಮಾ ಮತ್ತು ಆಲಮಟ್ಟಿ ಗಂಡೋರಿ ಏನಿದೆ, ದನ ಕರುಗಳಿಗೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ನೀರಿಂದು ದೊಡ್ಡ ಸಮಸ್ಯೆ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಹಾಗಾಗಿರೋದ್ರಿಂದ ಅದನ್ನು ಅದರ ಬಗ್ಗೆ ಗಮನಿಸಬೇಕು ಅಂತ. ಮತ್ತು ಭೀಮಾ ನದಿ ನೀರಿನಿಂದ ಸಾರ್ವಜನಿಕ ಕುಡಿಯುವ ನೀರಿಗಾಗಿ ಸಂಬಂಧಪಟ್ಟಂಗೆ 56 ಹಳ್ಳಿಗಳಲ್ಲಿ ಇವತ್ತು ಆ ಭೀಮಾ ನದಿಯಿಂದ ಸಾರ್ವಜನಿಕ ಕುಡಿಯುವ ನೀರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದಿದೆ. ಅದನ್ನು ಪರಿತಪಿಸಿದ್ರೆ ಸಾರ್ವಜನಿಕರನ್ನು ಕುಡಿಯುವ ನೀರಿನ ಹಾಹಾಕಾರ ಉದ್ಭವ ಆಗ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಕ್ಕೆ ಬೇರೆ ಎರಡನೇ ಮಾತೇ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ನಾವೆಲ್ಲರೂ ಕೂಡಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ನಾನು ಯಾಕೆ ಬಯಸ್ತೇನೆ. ನಿರ್ಲಕ್ಷ್ಯ ತೋರಿದರೆ ಹೋರಾಟ.